ಎಲ್ಲ ತೀರ್ಥಹಳ್ಳಿಯ ಧರ್ಮಸ್ಥಳದ ಭಕ್ತಾದಿಗಳಲ್ಲಿ ಒಂದು ವಿನಂತಿ ಏನಂದ್ರೆ, ಕಳೆದ ಹಲವಾರು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ, ಕಾವಂದರ ಬಗ್ಗೆ ಏಕವಚನದ ವಾಗ್ದಾಳಿ, ಹೀಗೆ ಒಂದು ತಂಡ ವ್ಯವಸ್ಥಿತವಾಗಿ ತೀರ್ಥ ಧರ್ಮ ನಮ್ಮ ಕ್ಷೇತ್ರ, ನಮ್ಮ ಧಾರ್ಮಿಕ ಕ್ಷೇತ್ರ, ಹಿಂದೂಗಳ ಪವಿತ್ರ ಕ್ಷೇತ್ರ, ದಕ್ಷಿಣದ ಕಾಶಿ ಅಂತಿರೋ ಧರ್ಮಸ್ಥಳನ ಅವಹೇಳನ ಮಾಡ್ತಾ ಬಂದಿತ್ತು. ಒಂದಿಷ್ಟು ದಿವಸ ನಾವು ಸಹಿಸಿಕೊಂಡಿದ್ದು. ಆದ್ರೆ ತೀರ್ಥಹಳ್ಳಿಯಲ್ಲಿ ಧರ್ಮಸ್ಥಳದ ಭಕ್ತಾದಿಗಳು ಎಲ್ಲ ಪ್ರತಿ ಮನೆಯಲ್ಲೂ ಧರ್ಮಸ್ಥಳದ ಫೋಟೋ ಇದೆ, ಧರ್ಮಸ್ಥಳದ ಭಕ್ತಾದಿಗಳಿದ್ದಾರೆ. ನಾವು ಎಲ್ಲ ಒಂದು ಸಭೆ ನಾಡಿದ್ದು 15ನೇ ತಾರೀಕು ಕೆಟಿಕೆ ಕಲ್ಯಾಣ ಮಂದಿರದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಸಭೆ ಸೇರಿ 19ನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ತೀರ್ಥಹಳ್ಳಿಯಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು, ಧರ್ಮಸ್ಥಳ ಉಳಿಸಿ ಅಂತ ಹೋರಾಟಕ್ಕೆ ನಾವೆಲ್ಲ ಸಾಕ್ಷಿಯಾಗಬೇಕು ಅಂತ ಎಲ್ಲ ಭಕ್ತಾದಿಗಳು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ನಾಡ್ದು 15ನೇ ತಾರೀಕು ಸಭೆಗೆ ತಾವುಗಳು ಎಲ್ಲ ಪಕ್ಷಾತೀತವಾಗಿ, ಇದರಲ್ಲಿ ನಾನು ಒಂದು ಹೇಳ್ತೀನಿ ಅಂದ್ರೆ, ನಾವೆಲ್ಲ ಹಿಂದೂಗಳು ಮತ್ತೆ ಬೇರೆ ಸಮಾಜದವರು ನಮಗೆ ಧರ್ಮಸ್ಥಳದ ಭಕ್ತಾದಿಗಳಿದ್ದಾರೆ. ಆದ್ರೆ ಪ್ರಮುಖವಾಗಿ ಹಿಂದೂಗಳು ಎಲ್ಲರೂ ಬಂದು ನಮಗೆ ಅದಕ್ಕೆ ಸಹಾಯ ಮಾಡಿ ಹೇಗೆ ಪ್ರತಿಭಟನೆಯಲ್ಲಿ ಒಂದು ಮಾದರಿ ಪ್ರತಿಭಟನೆ ಆಗ್ಬೇಕು ಇಡೀ ಕರ್ನಾಟಕದಲ್ಲಿ ಧರ್ಮಸ್ಥಳದ ಪರವಾಗಿ ಅನ್ನೋ ಒಂದು ವಿಚಾರವಾಗಿ ನೀವೆಲ್ಲ ಬಂದು ಸೂಕ್ತ ಸಲಹೆ ಮಾರ್ಗದರ್ಶನ ಕೊಟ್ಟು ಒಂದು ವ್ಯವಸ್ಥಿತ ಹೋರಾಟಕ್ಕೆ ನಮಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.